ನಮಸ್ತೆ.
ಏನಣ್ಣ ಟಿವಿ ಜೋರಾಗಿ ನೋಡ್ತಿದ್ಯಾ ಸೌಂಡ್ ಕೊಟ್ಕೊಂಡು?
ಕ್ರಿಕೆಟ್ ಹಾಕಿದ್ರು ಅಣ್ಣ.
ಇವತ್ತಾ?
ಹ್ಞೂ ಅಣ್ಣ, ಈ ಶ್ರೀಲಂಕಾ ಎಂತದು
ಇಂಡಿಯಾ ವೆಸ್ಟ್ ಇಂಡೀಸಾ?
ವೆಸ್ಟ್ ಇಂಡೀಸು ಶ್ರೀಲಂಕಾ, ಇದು ಇಂಡಿಯಾ.
ಇಂಡಿಯಾ ಟಿ ಟ್ವೆಂಟಿ ನಾ ಒನ್ ಡೇನಾ?
ಇಪ್ಪತ್ತು ಇಪ್ಪತ್ತು ಓವರು.
ಹಾಂ, ನಾವೂನು ಅಯ್ಯೋ ರಾತ್ರಿ ಲೇಟಾಗಿ ಮನಿಕೊಂಡು ಕಡ ಬಿಯರ್ ಈಗ ಎದ್ದಿದ್ದೀವಿ, ಆಲೆ ಹಾಲು ಕರಿಬೇಕು.
ಹಾಂ. ಹಾಲು
ಅಲ್ಲ, ರಾತ್ರಿ ಲೇಟಾಗಿ ಎದ್ದಿದ್ದು,
ಹಾ
ರಾತ್ರಿ ಲೇಟಾಗಿ ಮನಿಕೊಂಡಿದ್ದು, ಆಲೆ ಬೆಳಕರ್ದು ಬಿಟ್ಟೈತಿ. ಇವ ಆಲೆ ಇವತ್ತು ಲೇಟಾಗಿ ಎದ್ದಿದ್ದೀನಿ, ಆರು ಗಂಟೆಗೆ ಎದ್ದಿದ್ದೀನಿ, ಹಾಲು ಕರಿಬೇಕು. ನಿನ್ ಕಾಪಿ ಆಯ್ತಣ್ಣ?
ಕಾಫಿ ಆಯ್ತಾ?
ಹ್ಞೂ ಹ್ಞೂ ಕಾಪಿ ಆಯ್ತಣ್ಣ. ಯಾಕೆ ಕುಡಿಯಲ್ವಾ?
ಈ ವಿಧಾನಸೌಧದಾಗ ಬಂದಿರೋರ?
ಹಾ
ವಿಧಾನಸೌಧದಾಗ ಬಂದಿರೋರ ಮಾಡಿರೋದು?
ಹ್ಞೂ ಅಣ್ಣ.
ಇಲ್ಲ, ಕಾಫಿ ಆಗಿಲ್ಲ ನಮ್ದು.
ಅಯ್ಯೋ ಹಾಲು ಕರ್ದಿಲ್ಲ, ಹಾಲು ಬೇರೆ ಕರಿಯಕ್ಕೆ ಹೋಗ್ಬೇಕು ಅದು.
ವಿಧಾನಸೌಧಗೆ ವಿಧಾನಸೌಧದಾಗೆ ಕರಿತೀರಾ ಅಲ್ಲ?
ಅಣ್ಣ
ವಿಧಾನಸೌಧದಾಗೆ ಕರಿತೀರಾ ಅಲ್ಲ?
ವಿಧಾನಸೌಧದಿಂದನೇ ನಮ್ದು ಹಸ ಕಟ್ಟಿದೀವಿ ಅಣ್ಣ, ಒಂದು ಮೂರು ನಾಲ್ಕು ಕಟ್ಟಿದೀವಿ. ಅಲ್ಲೇ ಎಲ್ಲ ಮೇಯ್ಸ್ಕೊಂಬತ್ತೀವಿ ಹೊಲ್ದಾಗ ಪಲ್ದಾಗೆ.
ಹಾ
ಗಿರಾಕಿ ಸಿಕ್ಲಿಲ್ವಣ್ಣ ಅದಕ್ಕೆ?
ಹಾ
ಅದೇ ಮೂಗ್ಬಟ್ಟು ಪರಂಗಿ ಹಣ್ಣು ನುಗ್ಗೆಕಾಯಿ ಮರಕ್ಕೆ ಗಿರಾಕಿ ಸಿಕ್ಲಿಲ್ವಾ? ಒಂಚೂರು ಕಷ್ಟ ಆಗಿದ್ದೀನಿ ನೋಡೋಣ.
ಅದ್ರ ಸುದ್ದಿನೇ ಎತ್ಬೇಡ್ರಿ ನಮ್ಗೆ, ಅದ್ರ ಸುದ್ದಿನೇ ಎಲ್ಲಾನು ಯಾರನ್ನ ಬೇರೆ ಕೊಟ್ಟು ಮಾರಿಬಿಡ್ರಿ ನಮ್ಗೆ. ಅದ ಇದು ಇದನ್ನೇ ಸುದ್ದಿನೇ ಎತ್ಬೇಡಿ ನಮ್ಗೆ.
ಗಿರಾಕಿ ಸಿಕ್ಲಿಲ್ಲ, ಹೋಗ್ಲಿ ಬಿಡೋಣ, ಬೇಜಾರು ಮಾಡ್ಕೊಂಬೇಡಿ. ನೀನಲ್ದಿರಿ ಯಾರೋ ಬೇರೆಯವ್ರಿಗೆ ಹೇಳ್ತೀವಿ.
ಹಾ
ಹಲೋ,
ಸ್ವಾಮಿ, ಅದ್ರ ಸುದ್ದಿನೇ ಎತ್ಬೇಡಿ ನಮ್ಗೆ.
ಇಲ್ಲಣ್ಣ ಆಯ್ತು ನೋಡಿ. ಈಗ ನಮ್ಮ ಹೊಲ್ದಾಗೆ, ಹಲೋ
ಏ ಹೊಲಗಳೆಲ್ಲ ಅವ್ರಿ, ಸೈಟ್ಗಳೇ ಇಲ್ಲ ಅಲ್ಲಿ ವಿಧಾನಸೌಧದಾಗೆ, ಸೈಟು ಇಲ್ಲ.
ಅಣ್ಣ ಅಣ್ಣ ನಮ್ಮ ಹೊಲ್ದಾಗೆ ನಾಲ್ಕು ಮರ ಹಾಕಿದೀವಿ. ಒಂದು ಕೊತ್ತಂಬರಿ ಮರ, ಒಂದು ಮೆಂತ್ಯ ಸೊಪ್ಪಿನ ಮರ, ಪುದೀನ ಮರ ಐತೆ. ಆ ಮೂರ್ ಮರ ಕೊಡ್ತೀನಿ ನೋಡೋಣ, ಯಾರನ್ನ ತಗೊಳಂಗಿದ್ರೆ.
ಇವರು
ಆ
ನಿಜ ಸ್ವಾಮಿ ಮಾತಾಡ್ ಮಾಡಿ ಮನೆ ಉಳಿದಾಟ ತಂದಿಕ್ಕ ಇವ್ರು ನಮ್ಮ ಸುಮ್ಮನೆ ಇತ್ತು. ಈ ಕೊತ್ತಂಬರಿ ಸೊಪ್ಪನರೇ,
ಹೇಳಣ್ಣ.
ಕೊತ್ತಂಬರಿ ಸೊಪ್ಪನರೇ,
ಅಣ್ಣ
ಆದಷ್ಟು ನೀವು ನಮಗೆ ಫೋನ್ ಮಾಡ್ಬೇಡಿ.
ಅಣ್ಣ ಮರ ಚೆನ್ನಾಗಿ ಬೆಳ್ಕೊಂಡೈತೆ. ಅಲ್ಲೇ ಹದಿಮೂರು ವರ್ಷದ ಮರ ದೊಡ್ಡದಾಗಿ ಬೆಳ್ಕೊಂಡ. ಕೊತ್ತಂಬರಿದ ಮರ ಸಕ್ಕದಾಗೈತೆ ಮರ.
ಕೊತ್ತಂಬರಿದು ಮರ
ಕೊತ್ತಂಬರಿದ ಮರ ಅಲ್ಲೇ ಹದಿಮೂರು ವರ್ಷದ್ದು ಬೆಳೆಯೋದು ಚೆನ್ನಾಗಿ ಬೆಳ್ಕೊಂಡೆ.
ಹಾ
ಮೆಂತ್ಯ ಸೊಪ್ಪಿಂದು ಚೆನ್ನಾಯ್ತು ಮರ, ಪುದೀನ ಸೊಪ್ಪಿಂದು ಚೆನ್ನಾಯ್ತು ಮರ.
ಎಷ್ಟು ದಿನದಿಂದ ಅಲ್ಲೇ ಆಸ್ಪತ್ರೆಗೆ ಇಂಜೆಕ್ಷನ್ ತಗೊಂಡಿಲ್ಲ ನೀವು?
ಅಲ್ಲೇ ಅಣ್ಣ ಅನ್ನ ಹದಿಮೂರು ವರ್ಷದಿಂದ ಹದಿಮೂರು ಹದಿನಾಲ್ಕು ವರ್ಷದಿಂದ ಅದು ಇದು ಬೆಳೆ ಗಿಡಗಳಣ್ಣ ಹದಿಮೂರು ಹದಿನಾಲ್ಕು ವರ್ಷದ್ದು.
ಓ ಸರ್, ಇದ್ಯಾವುದೋ ನಮಗೆ ಫೋನ್ ಮಾಡಬೇಡಿ.
ಯಾಕಣ್ಣ?
ಹುಚ್ಚ ನನ್ನ ಮಕ್ಳು ನೀವು, ಹುಚ್ಚ ನನ್ನ ಮಕ್ಳು, ನಮ್ಮನ್ನು ಹುಚ್ಚಿಡಿಸ್ತೀರಾ ನೀವು, ಹುಚ್ಚ.
ಯಾ ಎಲ್ಲಿದ್ಯೋ?
ಹಲೋ, ಯಾರು
ನಾನ್ ರವಿ.
ಯಾರವಿ?
ಅಯ್ಯೋ,
ಅಲ್ಲ, ಏ ಅವನ್ ತಾಯಿನ ಹಾಕ್ಯ ವಾಪತ್ ನಮ್ಗೆ ತಲೆ ಕೆಟ್ಟು ಹೋಯ್ತು. ನಮ್ಮ ಯಾರ್ ಮಾಡ್ರು ಭಯ ಆದಂಗ ಆಗುತ್ತೆ. ನಮ್ಮ ಬರೇ ಮಾತಾಡಿದ್ರಲ್ಲ, ಸತ್ತೋಗಿದ್ಯಾ ಆರ ತರ ನಿಮ್ಮ ಅವ್ವ ತೂಲ್ ತರನ ಅಂತ ಅಂತ ಮಾಡ್ತಾಳೆ. ಅದಕ್ಕೆ ಭಯ ಆಗ್ತೈತಿ ಫೋನ್ ಮಾಡಕ್ಕೆ.
ಯಾರಲ್ಲ?
ಯಾವ ತಾಯಿನ ಹಾಕ್ಯ ಹೋಗತ್ತ ಹೋಗುತ್ತ ಮಾತ್ರೆ ಕೊಟ್ಟಾಗ ಇದು ಬರೇ ಇದೇ ಮರಿ ಅರ್ಧ ಹೊತ್ನಾಗ ಸರ್ವತ್ನಾಗ ನಮ್ಮನ್ನ ಹಾಕಿ ಏನ್ ಮಾಡೋದು, ಈ ಮೊಬೈಲೇ ಬೇಡ ಅನಿಸ್ಬಿಟ್ಟೈತೆ.
ನಾನು ಅವಾಗ್ಲಿಂದ ಫೋನ್ ಮಾಡ್ತಿದ್ದೀನಿ, ಬರೀ ಬಿಸಿ ಬಿಸಿ.
ಓ ಬಿಜಿ ಬಿಜಿ ಇವ್ರು ಇದು ನಾನು ಕಿತ್ ಕಿತ್ತಿಲ್ಲಿ ಎಣಿಸ್ತಾ ಇದೀನಿ. ಬರೀ ಯಾರ ಮಕ್ಳ ಫೋನ್ ಮಾಡ್ತಾರೆ ಕಣ ನನಗೆ, ಯಾರೋ ಫೋನ್ ನಾನ್ ಯಾಕೆ ಬಿಜಿ ಮಾಡ್ಕೊಳ?
ನಿನ್ ನಂಬರ್ ನೋಡಬಾರ್ದು, ಎತ್ತಬಾರ್ದು ಕಣ್ಲಾ.
ಅಯ್ಯೋ ನಮ್ಮನ್ನ ಕಾಣಲ್ಲ ನನಗೆ.
ಲೌಡ್ ಸ್ಪೀಕರ್ ಯಾಕೆ ಆನ್ ಮಾಡ್ಕಂತೆ ಹೋಗ್ಲಿ ನೀನು, ಅದು ಸರಿ.
ನಿಮ್ಮಮ್ಮ ಜಂಗ್ಸಾಕೆ ನಿಮ್ಮಮ್ಮನ್ ನಿಮ್ ತಾಯಿನ ಹಾಕಿ ಕಿವಿ ಕೇಳಲ್ಲ ಅಂತ ಒಂದ್ ನೂರೈವತ್ತು ಸಲ ಹೇಳಿದೀನಿ, ಚಾಟ ಅಂತ ಕೇಳ್ತಾನೆ.
ನಂಬರ್ ಗೊತ್ತಾಗಲ್ವ ನಿಂಗೆ?
ನಮ್ಮ ಆ
ನಂಬರ್ ಗೊತ್ತಾಗಲ್ವಾ?
ಇವತ್ ಬಂದ್ರ ಇದ್ರಿಂದನ ದುಬೈಯಿಂದನ?
ಹಲೋ,
ಇವತ್ ಬಂದ ದುಬೈಯಿಂದನ?
ಯಾಕಲ್ಲ?
ಮತ್ತೆ ಇವತ್ ಕೇಳ್ತಾ ಇದೀಯ ನಂಬರ್ ಇದು ಸೌಂಡ್ ಕೊಟ್ಕಂತೀಯ, ನಂಬರ್ ಕಾಣಲ್ವಾ ಸೌಂಡ್ ಕಾಣಲ್ವಾ ಅಂತ?
ಅಲ್ಲ ಕಣೋ, ಒಂದೊಂದ್ಸರಿ ಏನಪ್ಪ ಬ್ಲ್ಯಾಕ್ ಲಿಸ್ಟ್ ಹಾಕಿರ್ತೀಯ.
ಅಯ್ಯೋ ತಾಯಿನ ಹಾಕ್ಯ. ಹ್ಮ್ ಇದೇನಿರ್ಬೋದು ಹಣೆ ಬರ ನಮ್ಮನ್ನ ಹಾಕ್ಯ ಬ್ಯಾಕ್ ಲಿಸ್ಟ್ಗೆ.
ಹಲೋ,
ಆ
ನಾನಣ್ಣ ಮಾದಾಪುರದಿಂದ ರವಿ, ಮಾದಾಪುರ.
ನಿಮ್ಮ ತುಲ್ಲಾಪುರ ನಿಮ್ಮ ನೀ ನಮ್ಮನ್ ಪಾದಪುರಕ್ಕೆ ನಾನು ತುಣ್ಣೆ ಇಕ್ಕ.